ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಮಾಜಿ ಉಪಪ್ರಧಾನಿ ಬಿಜೆಪಿ ವರಿಷ್ಠ ಲಾಲ್ ಕೃಷ್ಣ ಅಡ್ವಾಣಿಗೆ ಭಾರತ ರತ್ನದ ಗರಿ. ಪ್ರಧಾನಿ ಮೋದಿ ಅಧಿಕೃತ ಘೋಷಣೆ, ಗಣ್ಯರಿಂದ ಅಭಿನಂದನೆಗಳ ಮಹಾಪುರ. ಸಿದ್ಧಗಂಗಾ ಮಠದ ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿಗೆ ಭಾರತ ರತ್ನ ಕೊಡಬೇಕಿತ್ತು. ಈ ಹಿಂದೆ ಪತ್ರ ಬರೆದಿದ್ದರೂ ಕೊಟ್ಟಿಲ್ಲ. ಮುಖ್ಯಮಂತ್ರಿ siddharamiah ಬೇಸರ. ಉತ್ತರ ಕನ್ನಡದಲ್ಲಿ ಸದ್ದು ಮಾಡಿದ ಮಂಗನ ಕಾಯಿಲೆ, 21 ಜನರಲ್ಲಿ ಸೋಂಕು ಪತ್ತೆ, ಆರೋಗ್ಯ ಇಲಾಖೆಯಿಂದ ಜಾಗೃತಿ. ಕರ್ನಾಟಕ ಕನ್ನಡಿಗರ ಹಿತರಕ್ಷಣೆಗೆ ನಾನು ಯಾವುದೇ ತ್ಯಾಗಕ್ಕೂ ಸಿದ್ಧ. ಅನ್ಯಾಯ ಪ್ರಶ್ನಿಸಿದ್ದಕ್ಕೆ ನನ್ನ ಹೇಳಿಕೆ ತಿರುಚಿದ್ದಾರೆ, ದೇಶದ್ರೋಹದ ಹಣೆಪಟ್ಟೆ ಕಟ್ಟುತ್ತಿದ್ದಾರೆ. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಸಂಸದ ಡಿಕೆ ಸುರೇಶ್ ವಾಗ್ದಾಳಿ. ಕರ್ನಾಟಕ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾಗಿ ಪಿಎಸ್ ದಿನೇಶ್ ಕುಮಾರ್ ಪದಗ್ರಹಣ. ಗೌಪ್ಯತೆ ಪ್ರಮಾಣ ವಚನ ಬೋಧಿಸಿದ ರಾಜ್ಯಪಾಲರು, ಶುಭ ಕೋರಿದ ಸಿಎಂ. ಪಂಜಾಬ್ ರಾಜ್ಯಪಾಲ ರಾಜೀನಾಮೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಪತ್ರ ಬರೆದ ಗವರ್ನರ್. ಹುದ್ದೆ ತೊರೆಯಲು ವೈಯಕ್ತಿಕ ಕಾರಣ ಕೊಟ್ಟ banwarilal purohit. ಪೊಲೀಸ್ ಠಾಣೆಯಲ್ಲಿ ಬಿಜೆಪಿ ಶಾಸಕನಿಂದ ಗುಂಡಿನ ದಾಳಿ. ಮಹಾರಾಷ್ಟ್ರದ ಥಾಣೆ ಜಿಲ್ಲೆಯಲ್ಲಿ ಘಟನೆ. ಶಿಂದೆ ಬಣದ ಶಿವಸೇನೆ ನಾಯಕನಿಗೆ ಗಾಯ, ಆರೋಪಿ ಎಂಎಲ್ಎ ಅರೆಸ್ಟ್. ಒಡಿಶಾದಲ್ಲಿ 68,000 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಯೋಜನೆಗಳಿಗೆ ಪ್ರಧಾನಿ ಚಾಲನೆ. 10 ವರ್ಷಗಳಲ್ಲಿ 25 ಕೋಟಿ ಜನರು ಬಡತನದಿಂದ ಹೊರಕ್ಕೆ, ಇತ್ತೀಚಿನ ಬಜೆಟ್ನಿಂದಲೂ ಬಡವರ ಸಬಲೀಕರಣ ಎಂದ ಮೋದಿ. ನಾನು ಬದುಕಿದ್ದೇನೆ, ಗರ್ಭಕಂಠದ ಕ್ಯಾನ್ಸರ್ನಿಂದ ನಾನು ಸತ್ತಿಲ್ಲ, ಕಾಯಿಲೆ ಬಗ್ಗೆ ಅರಿವು ಮೂಡಿಸಲು ಹಾಗೆ ಮಾಡಿದೆ, ನಟಿ ಪೂನಂ ನಡೆಗೆ ಹಲವರಿಂದ ಖಂಡನೆ. ಭಾರತ ಇಂಗ್ಲೆಂಡ್ ಎರಡನೇ ಟೆಸ್ಟ್ ಪಂದ್ಯ, ಬುಮ್ರಾ ಯಾರ್ಕರ್ಗೆ ನಲುಗಿದ ಆಂಗ್ಲರು. ಮೊದಲ ಇನ್ನಿಂಗ್ಸ್ನಲ್ಲಿ 253 ರನ್ಗೆ ಆಲ್ಔಟ್, ರೋಹಿತ್ ಪಡೆಗೆ 171 ರನ್ಗಳ ಮುನ್ನಡೆ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.